ಯಾಕೆ? Because ನಾವೆಲ್ಲರೂ ಈ ಜನ್ಮದಲ್ಲಿ ಕನೆಕ್ಟ್ ಆಗಿರೋರು ಅಲ್ಲ. ಇದಕ್ಕೆ ಆದಂಥ ಒಂದು ಗ್ರೂಪ್ ಇದೆ. ಅದನ್ನು ಸೈಕಲಲ್ಲಿ ಸಾಧನೆ ಮಾಡ್ತಾ ಇರ್ತಾರೆ, ಸೈಕ್ಲಿಂಗಲ್ಲಿ ಸಾಧನೆ ಮಾಡ್ತಿರ್ತಾರೆ. ಸೊ ಸೈಕ್ಲಿಂಗಲ್ಲಿ ಬಿದ್ದು ಅವರು ಡೆತ್ ಆಗಿರೋದನ್ನು ನೋಡಿರ್ತಾರೆ. ನಮಸ್ತೆ. ಜಗದೀಶ ಶರ್ಮಾ ಸಂಪಾ ಸರ್ ಬರೆದಿರುವಂತಹ ಪುಸ್ತಕ ಭಗವದ್ಗೀತೆ, ನಿಮಗೆ ಬೇಕಾದದ್ದು ಭಗವದ್ಗೀತೆಯಲ್ಲಿದೆ. ಈ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ನಾವು ನೋಡೋಣ, ಕೊನೆಯ ನೆನಪು. ಹಾಗೆ ಇದು ನಮ್ಮ ಭಗವದ್ಗೀತೆ ಪುಸ್ತಕದಲ್ಲಿ ನಾನು ಓದ್ತಾ ಇರುವಂತಹ ಕೊನೆಯ ಚಾಪ್ಟರ್ ಕೂಡ ಹೌದು. ಹಾಗೆ ಇದು ಈ ಚಾಪ್ಟರ್ ಹೆಸರು ಕೊನೆಯ ನೆನಪು. ಆ್ಯಂಡ್ ನಿಮ್ಮೆಲ್ರಿಗೂ ಒಂದು ವಿಚಾರ ಏನಂದರೆ, ನೀವೆಲ್ಲರೂ ನಂಗೆ ವಿಶ್ ಮಾಡಿ, ಇವತ್ತು ನನ್ನ ಬರ್ತಡೇ. ಓಕೆ, ಸೊ ನಾನು ಹುಟ್ಟಿದ್ದು ಯಾಕೆ, ಏನು ಅದೆಲ್ಲ ನಾನು ತಿಳ್ಕೊಬೇಕು. ಆ್ಯಂಡ್ ಎಷ್ಟು ತಿಳ್ಕೊಂಡಿದ್ದೀನಿ ಅದ್ರ ಮೇಲೆ ವರ್ಕ್ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ, ಹಾಗೆ ಈ ಕೆಲಸ ಮಾಡೋದಕ್ಕೆ ಸಹಕಾರ ಕೊಟ್ಟಂಥ ಎಲ್ರಿಗೂ ನಾನು thanks ಹೇಳ್ತಾ, ನೀವೆಲ್ಲರೂ ಯಾಕೆ ವಿಶ್ ಮಾಡಿ ಅಂತ ಹೇಳ್ತಿದ್ದೀನಿ ಅಂದರೆ, ನೀವು ನಂಗೆ ವಿಶ್ ಮಾಡಿದ್ರೆ ಆ ವಿಶಸ್ ಮತ್ತೆಲ್ಲಿ ಹೋಗುತ್ತೆ, ನಿಮಗೆ ಬರುತ್ತೆ ಅಲ್ವಾ? ಸೊ ಹಾಗಾಗಿ ಎಷ್ಟೋ ಜನ ಇಲ್ಲಿ ನೀವು ನನಗೆ ಕನೆಕ್ಟ್ ಆಗಿದ್ದೀರಾ, ನಮಗೆಲ್ಲ ಗುರುತು ಪರಿಚಯ ಇಲ್ಲದೆ ಇರ್ಬೋದು, ನಾವೆಲ್ಲ ಒಟ್ಟಿಗೆ ಮಾತಾಡದೇ ಇರ್ಬೋದು, ಸಿಗದೇ ಇರ್ಬೋದು, ನೀವು ನನ್ನ ಬರೀ ವಿಡಿಯೋದಲ್ಲಿ ನೋಡಿರ್ಬೋದು. ಅಷ್ಟು ನೋಡೇನೆ ಇಷ್ಟು ಕನೆಕ್ಟ್ ಆಗಿರೋರು ತುಂಬ ಜನ ಇದ್ದಾರೆ. ಯಾಕೆ? Because ನಾವೆಲ್ಲರೂ ಈ ಜನ್ಮದಲ್ಲಿ ಕನೆಕ್ಟ್ ಆಗಿರೋರು ಅಲ್ಲ. ಇದಕ್ಕೆ ಆದಂಥ ಒಂದು ಗ್ರೂಪ್ ಇದೆ. ಅದನ್ನು ನಾನು ನಿಮಗೆ ಸೋಲ್ ಬಗ್ಗೆ ಮಾತಾಡೋ ಸಮಯದಲ್ಲಿ ಅದ್ರ ಬಗ್ಗೆ ಯಾವತ್ತಾದರೂ ನಾನು ಹೇಳ್ತೀನಿ, ಯಾಕೆ ನಾವು ಕನೆಕ್ಟ್ ಆಗ್ತೀವಿ. ಈವನ್ ಯೂಟ್ಯೂಬಲ್ಲಿ ಬರೋ ಒಂದು ವೀಡಿಯೋ, ಒಬ್ಬ ವ್ಯಕ್ತಿ ನಮಗೆ ಕನೆಕ್ಟ್ ಆಗ್ತಾರೆ, ಅವ್ರ ಜೊತೆ ನಾವು ಮಾತಾಡ್ತೀವಿ, ಅವ್ರ ವಿಚಾರಗಳನ್ನು ತಿಳ್ಕೊಳ್ತೀವಿ ಅಂದರೂ ಕೂಡ ಅದಕ್ಕೆ ಒಂದು ಕಾರಣ ಇರುತ್ತೆ. ಅದನ್ನು ನಾವು ಮುಂದೆ ನೋಡೋಣ. ಓಕೆ, ಸೊ ಇವತ್ತು ನಾನು ಓದ್ತಾ ಇರುವಂತಹ ಕೊನೆಯ ಚಾಪ್ಟರ್, ಹಾಗೆ ಚಾಪ್ಟರ್ ಹೆಸರು ಕೊನೆಯ ನೆನಪು. ಏನು ಕೊನೆಯ ನೆನಪು? ಶ್ರೀಕೃಷ್ಣ ಹೇಳಿರುವಂಥದ್ದು, ಬದುಕಿನ ಕೊನೆಯ ಕ್ಷಣದಲ್ಲಿ ನನ್ನ ನೆನಪಿನಲ್ಲಿ ದೇಹ ಬಿಟ್ಟವರು ನನ್ನನ್ನು ಸೇರುತ್ತಾರೆ.
ಸಾಯುವ ಕ್ಷಣದಲ್ಲಿ ಇರುವ ನೆನಪು ಯಾವುದೋ ಅದೇ ಮತ್ತೆ ನೀವಾಗಿ ಹುಟ್ಟುತ್ತೀರಾ. ಹಾಗಾಗಿ ನೀವು ಸಾಯೋ ಸಮಯದಲ್ಲಿ ನೀವು ನನ್ನನ್ನು ನೆನಪು ಮಾಡಿಕೊಂಡು ಸತ್ತರೆ ನೀವು ನನ್ನನ್ನು ತಲುಪ್ತೀರಾ. ಹಾಗಿದ್ರೆ ಇದು ಬರೀ ಸಾಯೋ ಸಮಯದಲ್ಲಿ ಮಾತ್ರನಾ? ಬದುಕಿಡೀ ಯಾವುದಕ್ಕೋ ಮಹತ್ವ ಕೊಟ್ಟಿರ್ತೀರೋ, ಬದುಕಿಡೀ ನಾವು ಯಾವುದನ್ನು ಹೆಚ್ಚು ಯೋಚನೆ ಮಾಡಿರ್ತೀವೋ ಅಂತ್ಯದಲ್ಲೂ ಕೂಡ ಅದೇ ನಮ್ಮ ಜೊತೆಲಿರುತ್ತೆ. ಯಾವುದೋ ಒಂದು ವಿಷಯದ ಬಗ್ಗೆ ನಾನು ತುಂಬ ಯೋಚನೆ ಮಾಡಿದರೆ ನಮ್ಮ ಅಂತ್ಯ ಹಾಗೆ ಅದೇ ಥರ ಆಗುತ್ತೆ. ಒಂದು ಎಕ್ಸಾಂಪಲ್ ಕೊಡ್ತೀನಿ. ಪ್ರಾಣಿಗಳನ್ನು ತುಂಬ ಇಷ್ಟಪಟ್ಟು ಪ್ರಾಣಿಗಳಿಗೆ ಸ್ನಾನ ಮಾಡಿಸೋದು, ವೈಲ್ಡ್ ಅನಿಮಲ್ಸ್ ಜೊತೆ ಹೋಗ್ತಾ ಇರೋದು, ಇದೆಲ್ಲ ಏನು ಮಾಡ್ತಿರ್ತಾರೆ, ಕೊನೆಯಲ್ಲಿ ಒಂದು ದಿನ ಅವರು ಪ್ರಾಣಿಗಳಿಂದಾನೇ ಸಾವನ್ನಪ್ಪಿರೋದು ನಾವು ಎಷ್ಟೋ ಕಡೆ ನೋಡಿದ್ದೇವೆ. ಸೈಕಲಲ್ಲಿ ಸಾಧನೆ ಮಾಡ್ತಾ ಇರ್ತಾರೆ, ಸೈಕ್ಲಿಂಗಲ್ಲಿ ಸಾಧನೆ ಮಾಡ್ತಿರ್ತಾರೆ. ಸೊ ಸೈಕ್ಲಿಂಗಲ್ಲಿ ಬಿದ್ದು ಅವರು ಡೆತ್ ಆಗಿರೋದನ್ನು ನೋಡಿರ್ತೇವೆ. ಸಿನಿಮಾನ ತುಂಬ ಪ್ರೀತಿಸ್ತಿರ್ತಾರೆ, ಸೊ ಸಿನಿಮಾ ಕ್ಷೇತ್ರದಲ್ಲೇ ಅವರು ಪ್ರಾಣ ಕಳ್ಕೊಂಡಿರೋದು ನೋಡಿರ್ತೇವೆ. ಡಾಕ್ಟರ್ APJ Abdul Kalam ಅವರು ಲೆಕ್ಚರರ್, ಪಾಠ ಮಾಡಬೇಕಾದ್ರೇ, ಅವರು ಭಾಷಣ ಮಾಡಬೇಕಾದ್ರೇ ಅವರು ಪ್ರಾಣ ಬಿಟ್ಟಿದ್ದು. ಅಂದರೆ ನಿಮ್ಮ ಇಡೀ ಜೀವನದುದ್ದಕ್ಕೂ ನೀವು ಏನನ್ನು ಹೆಚ್ಚು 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 ಬಯಸ್ತಾ ಇರ್ತೀರಾ, ಹೆಚ್ಚು ಯೋಚನೆ ಮಾಡ್ತಾ ಇರ್ತೀರಾ, ನಿಮ್ಮ ಕೊನೆಯ ಕ್ಷಣದಲ್ಲಿ ಅದೇ ವಿಚಾರಗಳ ಮೂಲಕನೇ, ಅಂದರೆ ಅದು ನಿಮ್ಮ ಹತ್ರ ಇದ್ದಾಗಲೇ ಅದನ್ನು ನೀವು ಮಾಡಬೇಕಾದ್ರೆ ನೀವು ನಿಮ್ಮ ದೇಹ ತ್ಯಾಗ ಮಾಡ್ತೀರಾ ಅನ್ನೋದನ್ನು ಕೃಷ್ಣ ಹೇಳ್ತಾ ಇರೋದು. ಓಕೆ, ಅದಕ್ಕೆ ನಾವು ಒಳ್ಳೆಯದನ್ನೇ ಹೆಚ್ಚು ಥಿಂಕ್ ಮಾಡಿ ಒಳ್ಳೆಯದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ ನಮ್ಮ ಸಾವು ಕೂಡ ಒಳ್ಳೆಯದಾಗೇ ಇರುತ್ತೆ. ಫಾರ್ ಎಕ್ಸಾಂಪಲ್, ಡಾಕ್ಟರ್ ರಾಜ್ಕುಮಾರ್ ಅವರ ಸಾವು ನಮಗೆ ಗೊತ್ತಿದೆ. ಅವರು ಹೆಚ್ಚು ಯೋಗ, ಈ ತುಂಬ ಸಾತ್ವಿಕ ವ್ಯಕ್ತಿಯವರು. ಆ ಥರ ಇದ್ದು ಇದ್ದು ಅವರು ನಿದ್ದೆ ಮಾಡೋ ಸಮಯದಲ್ಲಿ ಅವರು ಪ್ರಾಣ ಕಳ್ಕೊಂಡ್ರು. ಈ ಥರ ಎಷ್ಟೊಂದು ಜನ ಇರ್ತಾರೆ. ನೀವು ನೋಡಿ ಅವ್ರ ಜೀವನ ನೋಡಿ, ಅದರಲ್ಲಿ ಅವ್ರು ಹೆಚ್ಚು ಅದ್ರ ಬಗ್ಗೆ ಮಾತಾಡಿರ್ತಾರೆ, ಅದ್ರ ಬಗ್ಗೆ ಯೋಚನೆ ಮಾಡಿರ್ತಾರೆ, ಅದ್ರ ಬಗ್ಗೆನೇ ಜೀವಿಸಿರ್ತಾರೆ. ಹಾಗಾಗಿ ಅವ್ರ ಕೊನೆಯ ಕ್ಷಣವೂ ಹಾಗೇ ಇರುತ್ತೆ. ಈಗ ನೀವು ಹೇಳಿ, ಕಿತ್ತಾಟ, ದ್ವೇಷ, ಜಗಳ, ಮನಿ, ದುಡ್ಡು, ಅದು ಇದು ಏನೆಲ್ಲ ನೀವು ಅರ್ಧ ಬರ್ಧ ಅರ್ಧ ಬರ್ಧ ಯೋಚನೆ ಮಾಡ್ತಿರ್ತೀರ, ನಿಮ್ಮ ಕೊನೆಯ ಕ್ಷಣ ಕೂಡ ಈ ಎಲ್ಲ ಅರ್ಧ ಬರ್ಧದಲ್ಲೇ ಮುಗ್ದೋಗುತ್ತೆ. ಅದಕ್ಕೆ ಲೈಫಲ್ಲಿ ಒಂದು ಹಂತಕ್ಕೆ ಬರ್ತಾ ಇದ್ದಂಗೆ ನಾವು ನಮ್ಮ ಜೀವನದ ಪರ್ಪಸ್ ಏನು, ಯಾವುದೋ ಒಂದಕ್ಕೆ ನಾನಿಲ್ಲಿ ಹುಟ್ಟಿದ್ದೀನಿ, ಆ ಒಂದು ಯಾವುದು ಅನ್ನೋದನ್ನು ನಾವು ಥಿಂಕ್ ಮಾಡೋಕ್ಕೆ ಶುರು ಮಾಡಿ, ಬರೀ ಅದೇ ಮಾತು, ಅದೇ ಕೆಲಸ, ಅದೇ ವಿಚಾರಗಳನ್ನ ಮಾಡೋಕ್ಕೆ ಶುರುವಾದಾಗ ನಮಗೆ ಗೊತ್ತಿಲ್ಲದೆ ನಮ್ಮ ಸಾವು ಕೂಡ ಅದೇ ಥರ ಒಂದು ಆಗುತ್ತೆ. ಅದಕ್ಕೆ ಕೃಷ್ಣ, ನೀವು ಯಾವುದನ್ನು ಹೆಚ್ಚು ಯೋಚನೆ ಮಾಡ್ತಿದ್ದೀರಾ ನಿಮ್ಮ ಕೊನೆಯ ಕ್ಷಣ ಅದೇ ಆಗಿರುತ್ತೆ. ಹಾಗಾಗಿ ನೀವು ನನ್ನ ಬಗ್ಗೆನೇ ಯೋಚನೆ ಮಾಡಿ, ಸೊ ನೀವು ನನ್ನನ್ನೇ ತಲುಪ್ತೀರಾ, ನಿಮ್ಮ ಕೊನೆಯ ಕ್ಷಣದಲ್ಲಿ ನಾನೇ ಇರ್ತೀನಿ ಅಂತ ಹೇಳ್ತಿದ್ದಾರೆ. ಅಂದರೆ ಭಗವಂತನ ನೀವು ನೆನಪು ಮಾಡ್ಕೊಳ್ಳಿ ಅಂತ. ಓಕೆ, ಹಾಗಾಗಿ ನಾವು ಮನಸ್ಸು ಬುದ್ಧಿಗಳನ್ನು ನನಗೆ ಅರ್ಪಿಸಿ, ನನ್ನನ್ನು ಸೇರುವುದರಲ್ಲಿ ನಿಮಗೆ ಯಾವ ಡೌಟ್ ಬೇಡ. ಸದಾ ಮನಸ್ಸನ್ನು ನನ್ನಲ್ಲಿ ನೆಲೆಸಿರಿ, ಅದೇ ಅಭ್ಯಾಸ ಮಾಡಿ, ಆ ಅಭ್ಯಾಸವೇ ಜೀವಿಯನ್ನು ಪರಮಾತ್ಮನನ್ನಾಗಿ ಮಾಡುತ್ತೆ. ನಿರಂತರವಾಗಿ ನೀವು ನನ್ನನ್ನು ನೆನಪು ಮಾಡ್ಕೊಳ್ತಾ ಇರಿ. ಹೌದು, ಇದು ಸುಲಭವಾಗಿ ಲಭ್ಯ, ನಾನು ಬಹಳ ಈಸಿಯಾಗಿ ಎಲ್ರಿಗೂ ಸಿಗ್ತೀನಿ ಅಂದರೆ ಭಗವಂತ ಈಸಿಯಾಗಿ ಕನೆಕ್ಟ್ ಆಗ್ತಾನೆ. ಆದರೆ ಈಗ ಒಂದು ಮಗು ಹುಟ್ಟತ್ತೆ, ಮಗು ಹುಟ್ಟಿದಾಗ ಆ ಮಗು ಹೆಸರು ಆ ಮಗುಗೆ ಹೆಂಗೆ ಗೊತ್ತಾಗುತ್ತೆ?
ಎಲ್ಲರೂ ಕರೆದು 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 ಗೊತ್ತಾಗುತ್ತೆ. ಹಾಗೆ ಅದನ್ನು ಕರೆದು ಕರೆದು ಅದಕ್ಕೆ ಗೊತ್ತಾಗುತ್ತೆ. ಸಾವಿರಾರು ಜನದ ಮಧ್ಯ ಒಂದೇ ಹೆಸರಿರೋರು 10 ಜನ ಇದ್ರೂ ಆ ಹೆಸರು ಕೂಗ್ತಿದ್ದಂಗೆ 10 ಜನರು ತಿರುಗಿ ನೋಡ್ತಾರೆ, ಯಾಕೆ ಅದು ನನ್ನ ಹೆಸರು ಅಂತ. ಹಾಗೆ ನಾವು ಹೆಚ್ಚು ಭಗವಂತನ ಹೆಸರನ್ನ ನಾವು ಪಠಿಸ್ತಾ ಇದ್ದರೆ, ಅವನ ನೆನಪಲ್ಲಿ ನಾವಿದ್ದಾಗ ನಾವು ಕೂಗಿದ ತಕ್ಷಣ ಅವನು ತಿರುಗಿ ನೋಡ್ತಾನೆ, ಬಾ ಅಂದ ತಕ್ಷಣ ಬರ್ತಾನೆ. ಸೊ that ಬಹಳ ಸುಲಭ ದೇವರನ್ನ ಒಲಿಸ್ಕೊಳ್ಳೋದು. ಹಾಗಾಗಿ ನಿತ್ಯ ನೆನಪಿನ ಮೂಲಕ ನನ್ನೊಂದಿಗೆ ನೀವು ಬೆರೆತು ಹೋಗೋದೆ, ಯಾರು ನನ್ನ ಜೊತೆ ಬೆರೆತು ಹೋಗ್ತಾರೆ ಅವರೇ ಯೋಗಿ ಅಂತ ಹೇಳ್ತಿದ್ದಾರೆ. ಒಮ್ಮೆ ನನ್ನಲ್ಲಿಗೆ ಬಂದರಾಯಿತು, ನೀವು ಒಂದ್ಸಲ ನನ್ನ ಹತ್ರ ಬಂದರಾಯಿತು, ಮತ್ತೆ ನಿಮಗೆ ಜನ್ಮ ಬರಲ್ಲ, ಮತ್ತೆ ನಿಮಗೆ ದುಃಖದ ಮನೆಯಲ್ಲಿ ನೀವು ಹುಟ್ಟಲ್ಲ, ಅದು ಗಟ್ಟಿಯಾದ ಮನೆಯೂ ಅಲ್ಲ, ಶಾಶ್ವತವಾದ ನನ್ನನ್ನು ಸೇರುವುದು. ಮತ್ತೆ ಅಲ್ಲಿಗೆ ನೀವು ಏನು ಬಂದರೆ ನೀವು ಯಾವತ್ತೂ ಮತ್ತೆ ಬೇರೆಯ ಒಂದು ಕೆಳ ಜನ್ಮದಲ್ಲಿ ನೀವು ಹುಟ್ಟೋಕ್ಕೆ ಸಾಧ್ಯನೇ ಇಲ್ಲ. ನಿಮಗೆ ಕೆಲವು ಬಾರಿ ಮರು ಹುಟ್ಟೇ ಇಲ್ಲ, ಹುಟ್ಟು ಸಿಕ್ಕಿದ್ರೂ ನೀವು ಅದ್ಭುತವಾದ ಮನೆಯಲ್ಲಿ ಹುಟ್ಟುತ್ತೀರಾ, ಎಲ್ಲವೂ ನಿಮಗೆ ಸಂತೃಪ್ತಿ ಇರೋ ಮನೆಯಲ್ಲಿ ಹುಟ್ಟುತ್ತೀರಾ, ಅಂಥ ತಂದೆ ತಾಯಿ ಹೊಟ್ಟೆಯಲ್ಲಿ ಹುಟ್ಟುತ್ತೀರಾ, ಅಂಥ ಒಂದು ಸಾಧನೆಯನ್ನು ನೀವು ಮಾಡ್ತೀರಾ. ನೀವು ನನ್ನನ್ನು ತಲುಪೋದಕ್ಕೆ, ಜನಕ್ಕೆ ಸಹಾಯ ಮಾಡೋದಕ್ಕೆ ನೀವು ಹುಟ್ಟುತ್ತೀರಾ ಅಂತ ಕೃಷ್ಣ ಹೇಳ್ತಾ ಇರೋದು. ಹಾಗೆ ಮನುಷ್ಯನ ಲೋಕದ ಸಾವಿರಾರು ಯುಗಗಳು ಬ್ರಹ್ಮನ ಒಂದು ಹಗಲಿಗೆ ಸಮಾನ ಅಂತ. ಇದನ್ನು ನಾನು ತುಂಬ ಸಿಂಪಲ್ಲಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೋಲ್ ಎವಲ್ಯೂಷನ್ ಅಂತ ಇರುತ್ತೆ. ಪ್ರತಿಯೊಂದು ಆತ್ಮಗಳು ಪದೇ ಪದೇ ಜನ್ಮ ತಾಳೋದು, ಅದು ಎಕ್ಸ್ಪೀರಿಯನ್ಸ್ ಮಾಡದೇ ಇರೋದನ್ನು ಎಕ್ಸ್ಪೀರಿಯನ್ಸ್ ಮಾಡೋದ್ರ ಮೂಲಕ ಮುಂದಕ್ಕೆ ಡೆವಲಪ್ ಆಗೋದಕ್ಕೆ. ಸೊ ಈಗ ನನ್ನ ಹಸ್ಬೆಂಡ್ಗೆ ಏಜ್ ಜಾಸ್ತಿ ಇರ್ಬೋದು, ಅಥವಾ ನಮ್ಮ ಅಪ್ಪ ಅಮ್ಮ ನನಗಿಂತ 20 ವರ್ಷ ದೊಡ್ಡವ್ರು ಇರ್ಬೋದು, ನಾನು ಚಿಕ್ಕೋಳಿರ್ಬೋದು. ನಾನು ಎಲ್ರಿಗೂ ಹೇಳ್ತಾ ಇರೋದು ನಿಮ್ಮ ನಿಮ್ಮ ಮನೆಗಳಲ್ಲಿ. ಆದರೆ ಆ ವಯಸ್ಸಲ್ಲಿ ನಾವು ತಂದೆ ತಾಯಿ ನನ್ನನ್ನು ಈ ಜನ್ಮದ ತಂದೆ ತಾಯಿ ಅಂತ ನೋಡ್ಕೊಳ್ತಾ ಇದ್ದೀನಿ ದೇಹದ ವಯಸ್ಸಲ್ಲಿ. ಆದರೆ ಇಲ್ಲೇನು ಹೇಳ್ತಿದ್ದಾರೆ ಅಂದರೆ, ಒಂದೊಂದು ಆತ್ಮಗಳಿಗೆ ಎಷ್ಟೆಷ್ಟು ವರ್ಷಗಳು ಆಗಿರಬಹುದು ಅಂದರೆ ಹೇಳೋಕ್ಕಾಗಲ್ಲ. ಒಂದು ಆತ್ಮ 4,22,000 ವರ್ಷಗಳ ಹಿಂದಿಂದೂ ಆಗಿರಬಹುದು, 8,64,000 ವರ್ಷದ ಹಿಂದಿಂದೂ ಆಗಿರಬಹುದು, 30,67,020,000 ವರ್ಷಗಳೂ ಆಗಿರಬಹುದು. ಅಂದರೆ ಕಲಿಯುಗ 4,32,000 ವರ್ಷ, ದ್ವಾಪರ ಯುಗ 8,44,000 ವರ್ಷ, ತ್ರೇತಾಯುಗ 12,96,000 ವರ್ಷ, ಕೃತಯುಗ 17,28,000 ವರ್ಷ, 4 ಯುಗಗಳು ಸೇರಿ 43,20,000 ವರ್ಷ, 21 ಯುಗ ಚಕ್ರಗಳಿಗೆ ಒಂದು ಮನ್ವಂತರ 30,67,20,000 ವರ್ಷಗಳು. ಯಾಕಿದನ್ನು ಹೇಳ್ತಿದ್ದಾರೆ ಅಂದರೆ 14 ಮನ್ವಂತರಗಳಿಗೆ ಬ್ರಹ್ಮನ ಒಂದು ಹಗಲಾಗುತ್ತದೆ, ಮತ್ತೆ ಇಷ್ಟೇ ಕಾಲ ಅವನ ರಾತ್ರಿ. ಅಂದರೆ ಅವ್ರಿಗೆ ಒಂದು ಹಗಲು, ಬ್ರಹ್ಮ ಸೃಷ್ಟಿಕರ್ತ. ಈಗ ನಾನಿವಾಗ ಭಗವಂತ ಹತ್ರ ಹೋಗ್ತೀನಿ, ನನ್ನ ಜನ್ಮ ಮುಗೀತು, ಈ ಜನ್ಮ ನನಗೆ ಮುಂದಿನ ಜನ್ಮ ಬೇಕು, ಅಥವಾ ನನ್ನ ಮುಂದಿನ ಜನ್ಮ ಇದೆ ನನಗಿನ್ನ, ಅದು ನನ್ನ ಅಕೌಂಟ್ ಮೇಲೆ ಡಿಸೈಡ್ ಆಗುತ್ತೆ. ಆಗ ಭಗವಂತ ನನಗೆ ಕಳಿಸ್ಬೇಕಲ್ವ ಇಲ್ಲಿಗೆ. ಯಾವಾಗ ಕಳಿಸ್ತಾನೆ ಗೊತ್ತಾ? 14 ಮನ್ವಂತರಗಳಾದಮೇಲೆ ಮತ್ತೆ ನಾನು ಹುಟ್ಟು ಬರುವಂಥದ್ದು.
ಓಕೆ, ಆದರೆ ನಾನಿವಾಗ ಮಧ್ಯಕ್ಕೆ ಹೋಗ್ಬಿಟ್ಟಿರ್ತೀನಿ. ಅಂದರೆ ಈಗ 43 ಲಕ್ಷ ಆಗಿರುತ್ತೆ ಬ್ರಹ್ಮನ್ಗೆ ಒಂದು ಹಗಲು, ಅವ್ರಿಗೆ ಒಂದು ನೈಟು. ನಮಗೆ 24 ಅವರ್ಸ್ ಅಂತೀವಲ್ಲ, ಬ್ರಹ್ಮನ ಅವರ್ ಎಷ್ಟು ಅಂದರೆ 30,67,20,000 ವರ್ಷಗಳಿಗೆ ಒಂದು ನೈಟ್ ಕಂಪ್ಲೀಟ್ ಆಗುತ್ತೆ ಅವ್ರಿಗೆ. ಒಂದು ನೈಟ್ ಅಷ್ಟು ವರ್ಷ ಕಂಪ್ಲೀಟ್ ಆಗುತ್ತೆ ಅಂದಾಗ ನಾವಿವಾಗ 30,67,020 ವರ್ಷ ಬ್ರಹ್ಮನ್ಗೆ ಇವತ್ತು ಬೆಳಕಾಯಿತು ಅಂದಾಗ ಯಾರ್ಯಾರ ಡೆತ್ ಆಗುತ್ತೆ ಅವ್ರಿಗೆಲ್ಲ ಬೇಗ ಸೊಲ್ಯೂಷನ್ ಸಿಕ್ಬಿಡುತ್ತೆ. ಓಕೆ, ನೆಕ್ಸ್ಟ್ ಲೈಫಾ, ನೆಕ್ಸ್ಟ್ ಯಾವುದಕ್ಕೆ ಹೋಗಬೇಕು, ನಿಮ್ಮ ಕರ್ಮದ ಪ್ರಕಾರ ಯಾವ್ಯಾವ ತೊಗೋಬೇಕು ಅನ್ನೋ ಡಿಸ್ಕಷನ್ ಆಗುತ್ತೆ. ಬಟ್ ಈಗ ಬ್ರಹ್ಮಂಗೆ ಇನ್ನೂ 43,20,000 ಇರುತ್ತೆ, ಇನ್ನೂ ಎಷ್ಟು ಬಾಕಿ ಇದೆ, ಮಲಗಿರ್ತಾರೆ. ಸೊ ಈಗ ನಾವು ಹೋದಾಗ ಅಷ್ಟು ವರ್ಷ ನಾವು ಕಾಯಬೇಕು, ಅಷ್ಟು ವರ್ಷ ವೆಯ್ಟ್ ಮಾಡಬೇಕು, ಅಲ್ಲಿ ಬೇರೆ ನಾನು ಪುಣ್ಯ ಮಾಡಿದರೆ ಪುಣ್ಯದ ಫಲನ ಅನುಭವಿಸೋ ತನಕ ಅಲ್ಲಿ ಇರಬೇಕು, ಅದು ಮುಗಿದ್ಮೇಲೆ ಮತ್ತೆ ನಂಗೆ ಇನ್ನೊಂದು ಜನ್ಮ ಸಿಗುತ್ತೆ, ಪಾಪ ಮಾಡಿದರೆ ಪಾಪಗಳನ್ನು ಅನುಭವಿಸ್ಬೇಕು, ಅದು ಮುಗಿದ್ರೆ ನಮಗೆ ಸಿಗುತ್ತೆ. ಗರುಡ ಪುರಾಣದಲ್ಲಿ ಇದೆಲ್ಲ ಇದೆ. ಸೊ ಇದು ಒಂದು ಪಾರ್ಟ್. ಓಕೆ, ಸೊ ಕೆಲವೊಂದು ಟೈಮು ಇವತ್ತು ಡೆತ್ ಆಗಿ ಒಂದು ವರ್ಷಕ್ಕೆ ಇನ್ನೊಂದು ದೇಹದಿಂದ ಹುಟ್ಟುವಂಥ ಆತ್ಮಗಳು ಇದೆ, ರಿಸರ್ಚ್ ಆಗಿದೆ. ಸೊ ಇದೆಲ್ಲ ಹೇಗೆ ಅಂದರೆ ಇದನ್ನು ನಾವು ನೋಡಿಕೊಂಡಾಗ, ಓ ಆವತ್ತು ಬ್ರಹ್ಮನ್ಗೆ ಹಗಲಾಗೋ ಟೈಮಲ್ಲೇ ಇವ್ರು ಹೋಗಿದ್ದಾರೆ, ಸೊ that immediate ಅವ್ರಿಗೆ ಕೊಟ್ಟು ಕಳಿಸಿದ್ದಾರೆ, ನನ್ನ ನೆಕ್ಸ್ಟ್ ಏನೋ ಜರ್ನಿ ಇದೆ ಅಂತ. ಹಾಗಾಗಿ ಇಷ್ಟೆಲ್ಲ ಗೊಂದಲಗಳು ಬೇಡ, ಇಷ್ಟೆಲ್ಲ ಟೆನ್ಷನ್ಸ್ ಬೇಡ ಅಂದರೆ ಈ ಜನ್ಮದಲ್ಲಿ ಭಗವಂತನ ಜಪ ಮಾಡಿ, ಭಗವಂತನ ಜಪ ಮಾಡಿದ್ರೆ ಈಸಿಯಾಗಿ ಅವನ ಹತ್ರ ಹೋಗ್ತೀವಿ. ಅವನ ಹತ್ರ ಹೋದಾಗ ನಮ್ಗೆ ಯಾವಾಗ ಅವ್ನು ಕಳಿಸ್ಬೇಕು, ಯಾವ ಲೈಫಿಗೆ ಕಳಿಸ್ಬೇಕು, ಒಳ್ಳೆ ಲೈಫ್ ಡಿಸೈಡ್ ಮಾಡ್ತಾನೆ. ಇನ್ನೊಂದು ಜನ್ಮನೇ ಇಲ್ಲದೆ ಇರೋ ಹಾಗೂ ಕೂಡ ಅವ್ನು ಎಂಡ್ ಮಾಡೋ ಚಾನ್ಸಸ್ ಇರುತ್ತೆ. ಅಂದರೆ ದೈವಕ್ಕೆ ನಾವು ಕನೆಕ್ಟ್ ಆಗೋ ಥರ ಎಲ್ಲ ಆಗುತ್ತೆ. ಈಗ ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿ, ಜೀಸಸ್ ಇವರೆಲ್ಲ ಹೇಗೆ ಅಂದರೆ ಮನುಷ್ಯರಾಗಿ ದೇವರಾಗಿತ್ತು ಅಲ್ವಾ? ಅಂದರೆ ಅವರು ಹುಟ್ಟಿದ್ದೇ ಅವ್ರು ಮಾಡಿರೋ ಅಷ್ಟು ಪುಣ್ಯಗಳು, ಜಪಗಳು, ತಪಗಳು ಅವೆಲ್ಲದರಿಂದಾನೇ ಅವರು ಮತ್ತೆ ಜನ್ಮ ತಾಳಿ ಅವರೇ ದೇವರಾದರು ಪ್ರಪಂಚಕ್ಕಿವಾಗ. ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿನ ಎಷ್ಟು ಜನ ಪೂಜಿಸ್ತಾರೆ, ಮನುಷ್ಯರ ಥರ ನೋಡಲ್ಲ ಅವ್ರನ್ನ, ಬಟ್ ಅವ್ರು ಮನುಷ್ಯರಾಗೆ ಹುಟ್ಟಿದ್ದು, ಮನುಷ್ಯರಾಗಿ ಹುಟ್ಟಿ ದೇವರಾದರು. ಆ ಥರದ ಜೀವನಾನ ನಾವು ಮಾಡಬಹುದು. ಎಷ್ಟೋ ಏಂಜಲ್ಸ್ಗಳಿದ್ದಾರೆ, ಅವರೆಲ್ಲ ಆ ಥರ ಜೀವನ ಮಾಡಿ ಹೋಗಿರೋ ಅಂಥದ್ದು, ಹೈಯರ್ ಸೆಲ್ಫ್, ಉನ್ನತ ಆತ್ಮಗಳು. ಸೊ ಇವೆಲ್ಲ ಏನಂದರೆ ನಾವೆಲ್ಲರೂ ಈಗ ನನ್ನ ಕೆಲಸ ಮುಗೀತು, ನಾನು ಹೋದಾಗ ನನ್ನ ಹೋಲ್ ಜನ್ಮದ ಎಲ್ಲ ವೇರಿ ಮಾಡಿ, ಓಕೆ ನೀನು ಮತ್ತೆ ಸಾಮಾನ್ಯ ಮನುಷ್ಯರಾಗಿ ಹುಟ್ಟಬೇಕಾ, ಅಥವಾ ಶ್ರೀಮಂತಿಕೆ ಮನೆಯಲ್ಲಿ ನೀನು ಹುಟ್ಟಬೇಕಾ, ಅಥವಾ ಈ ಜನ್ಮದಲ್ಲಿ ನೀನು ಅದೆಲ್ಲ ಅನುಭವಿಸಿದ್ಯಾ ಅಂದರೆ ಅದಕ್ಕಿಂತ ನೆಕ್ಸ್ಟ್ ಲೆವೆಲ್ ಹುಟ್ಟಬೇಕಾ, ಅಥವಾ ನೀನು ನೆಕ್ಸ್ಟು ಹುಟ್ಟೋದು ಬರೀ ಲೋಕ ಕಲ್ಯಾಣಕ್ಕೋಸ್ಕರ ಹುಟ್ಟುತ್ತೀಯಾ, ಇಲ್ಲ ಅದಕ್ಕೂ ಮೀರಿ ನಾನು ಪುಣ್ಯ ಮಾಡಿದ್ದೀನಿ ಅಂದರೆ ನೀನೇ ದೇವರಾಗೋ ಅಂತ ಒಂದು ಜನ್ಮಕ್ಕೆ ನಾನು ಕಳಿಸ್ತೀನಿ.
ಅಲ್ಲಿಂದ ಪವಾಡ ಪುರುಷರಾಗಿ, ಅಂದರೆ ಪವಾಡ ಪುರುಷರಾಗಿ, ಆಮೇಲೆ ಉನ್ನತ ಆತ್ಮಗಳಾಗಿ, ಏಂಜಲ್ಸ್ಗಳಾಗಿ, ಅಂದರೆ ದೇವಾನುದೇವತೆಗಳು, ಆಮೇಲೆ ಉನ್ನತ ಆತ್ಮಗಳು. ಅಲ್ಲಿಂದ ನಮಗೆ ಡೈಮೆನ್ಷನ್ ಅಂತೀವಲ್ಲ, ತುಂಬ ಜಾಸ್ತಿ ಆಯಿತು, ಸಾಕು. ಓಕೆ, ಸೊ ಇದು ಈ ಥರ ಇದೆ. ನಂಗೆ ಹೇಳ್ತಾ ಹೋದರೆ ಜಾಸ್ತಿ ಹೇಳ್ತೀನಿ. ಇದು ನಮ್ಮ ಸ್ಪಿರಿಚುವಲ್ ಸೆಕೆಂಡ್ ಲೆವೆಲಲ್ಲಿ ನಾನು ಕಂಪ್ಲೀಟ್ ಮಾಡ್ತೀನಿ. ಆ್ಯಂಡ್ ಸೋಲ್ ರಿಲೇಟೆಡ್ ಕೂಡ ನಾನು ರೀಸೆಂಟಾಗಿ ಒಂದು ವೀಡಿಯೋ ರಿಲೀಸ್ ಆಗುತ್ತೆ. ಸೊ ಅವಾಗ ನೀವು ಅದನ್ನು ನೋಡ್ಬೋದು. ಸೊ that ಈ ರೀತಿ ಯಾರು ಭಗವಂತನ ಜಪ ಮಾಡ್ತಿರ್ತಾರೆ ಅವರು ನನ್ನನ್ನು ಬೇಗ ತಲುಪ್ತಾರೆ ಅಂತ. ಈಗ ನೀವು ಯೋಚನೆ ಮಾಡಿ, ನಿಮ್ಮ ಸಾವಿನ ಸಮಯದಲ್ಲಿ ನೀವು ಯಾವ ಥರದ ಸಾವನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ, ಆ ಥರದ ಸಾವು ನಿಮಗೆ ಸಿಗಬೇಕು ಅಂತ ಅಂದರೆ ನೀವು ಹೋಲ್ ಜನ್ಮ ಅದನ್ನು ಮಾಡಿರಬೇಕು, ಅದೇ ಯೋಚನೆ, ಅದೇ ಥಿಂಕಿಂಗ್ ಮಾಡಿರಬೇಕು. ಆವಾಗ ಮಾತ್ರ ನಮ್ಮ ಸಾವು ಆ ಥರ ಆಗುತ್ತೆ. ಓಕೆ, ನನಗೆ ಗೊತ್ತಿಲ್ಲ, ಇವತ್ತೇ ನನ್ನ ಬರ್ತ್ಡೇ, ಇವತ್ತೇ ಈ ಬುಕ್ಕು ಸಿಕ್ಕಿದೆ. ಸೊ ಕೊನೆಯ ನೆನಪು ನನಗಂತೂ ನನ್ನ ಕೊನೆಯ ದಿನ ಭಗವಂತ ಹೇಗೆ ಕೊಡ್ತಾನೆ ಏನು ಅನ್ನೋದಕ್ಕಿಂತ ಅವನು ಹೇಗೆ ಕೊಟ್ಟರು ಸ್ವೀಕರಿಸೋ ಧೈರ್ಯ ಅಂತೂ ಇದೆ. ಒಟ್ಟಿನಲ್ಲಿ ಈ ಜನ್ಮದಲ್ಲಿ ಬಂದಿರೋ ಎಲ್ಲ ಇನ್ಕಂಪ್ಲೀಟ್ ಕೆಲಸಗಳನ್ನ ಕಂಪ್ಲೀಟ್ ಮಾಡಿಬಿಟ್ಟು ಖುಷಿಯಾಗಿ ಯಾರ ಮೇಲೂ ದ್ವೇಷ ಇಟ್ಕೊಳ್ದೆ, ಯಾರನ್ನೂ ತುಂಬ ಪ್ರೀತಿಸ್ದೆ, ಯಾರನ್ನೂ ಅಟ್ಯಾಚ್ಮೆಂಟ್ ಮಾಡ್ಕೊಳ್ದೆ, ಎಲ್ಲರ ಜೊತೆಗೆ ಏನು ಒಂದು ಒಳ್ಳೆ ಬಾಂಧವ್ಯ ಇಟ್ಕೊಂಡು ಈ ಜನ್ಮದ ಅಕೌಂಟ್ ಕ್ಲೋಸ್ ಮಾಡಿ ಹೋಗಬೇಕು ಅನ್ನೋದು ನನ್ನ ಆಸೆ. ಅದಕ್ಕೆ ಸಪೋರ್ಟ್ ಮಾಡ್ತಾ ಇರೋದು ಆಧ್ಯಾತ್ಮ. ಆಧ್ಯಾತ್ಮದ ದಾರಿಗೆ ಬಂದ ಮೇಲೆ ನಾನು ತೊಗೊಳ್ತಾ ಇರೋ ಟ್ರೈನಿಂಗ್, ಕಲಿತಾ ಇರೋ ಟ್ರೈನಿಂಗ್, ತೊಗೊಳ್ತಾ ಇರೋ ಕೋರ್ಸ್ ಎಲ್ಲವೂ ಭಗವಂತನೇ ಕ್ರಿಯೇಟ್ ಮಾಡಿ ಕೊಟ್ಟಿರೋಂಗೆ ಕಾಣಿಸ್ತಾ ಇದೆ. ನೋಡೋಣ. ಸೊ ಕೃಷ್ಣಾರ್ಪಣಮಸ್ತು. ನೀವು ಕೂಡ ನಿಮ್ಮ ಜೀವನದಲ್ಲಿ ಅದಕ್ಕೆ ನಮ್ಮ ವರ್ಕ್ಶಾಪಲ್ಲಿ ನಾವು ನಮ್ಮ ಕ್ಲಾಸಲ್ಲಿ ನಾವು ಎವ್ರಿ ಮಂತ್ ಒನ್ಸ್ ಜಪ ಮಾಡಿಸ್ತೀನಿ. ವೈಬ್ರೇಷನ್ಸ್, ಕಂಪನಗಳನ್ನು ಕ್ರಿಯೇಟ್ ಮಾಡ್ಕೊಳ್ಳೋದ್ರ ಮೂಲಕ ಹೇಗೆ ಮಾಡಬೇಕು, ಬ್ರೀತ್ ಮೂಲಕ ಜಪ ಮಾಡೋದು ಎಲ್ಲವೂ ಕೂಡ. ಕಾರಣ ಇಷ್ಟೇ, ಏನೇನೇನೇನೇನೇನೇನೇನೇನೋ ಎಲ್ಲೆಲ್ಲೆಲ್ಲೆಲ್ಲೋ ಇದ್ದೀವಿ, ಒಂದು ಕಡೆಗೆ ತಂದು ಆ ದಾರಿಯಲ್ಲಿ ಹೋಗೋಣ ಅನ್ನೋದಷ್ಟೇ ನನ್ನ ಆಶಯ. ಸೊ ಕಲಿಯೋಣ, ಅಳವಡಿಸ್ಕೊಳ್ಳೋಣ, ಕೃಷ್ಣನನ್ನು ತಲುಪೋಣ. ಕೃಷ್ಣಾರ್ಪಣಮಸ್ತು. Thank you. And ಈ ಬುಕ್ ಹೇಗಿತ್ತು ಅಂತ ನನಗೆ ನೀವೆಲ್ಲ ತಿಳಿಸ್ಬೇಕು. Thank you.